ನಮಸ್ತೆ. 15/3/2024 ಶುಕ್ರವಾರ, ಶುಕ್ಲ ಪಕ್ಷ ಅಂದರೆ ಬೆಳೆಯುವ ಚಂದ್ರ. ಇವತ್ತು ಷಷ್ಠಿ ತಿಥಿ ಇದೆ. ರಾತ್ರಿ 10 ಗಂಟೆ 9 ನಿಮಿಷ 35 ಸೆಕೆಂಡ್ವರೆಗೂ. ಷಷ್ಠಿ ಆದ ನಂತರ ಸಪ್ತಮಿ ತಿಥಿ. ಇವತ್ತು ಕೃತಿಕಾ ನಕ್ಷತ್ರ. ಸಂಜೆ 4 ಗಂಟೆ 8 ನಿಮಿಷ 3 ಸೆಕೆಂಡ್ವರೆಗೂ ಕೃತಿಕಾ ಇದೆ. ಇವತ್ತಿನ ದಿನಕ್ಕೆ ಸಿದ್ಧಿಯು ರಾಜ ಸನ್ಮಾನವು ಸಂಜೆಯವರೆಗಿದೆ. ಆ ನಂತರ ದೋಷವಿದೆ. ರೋಹಿಣಿ ನಕ್ಷತ್ರವಾದರೂ 50% ಮಾತ್ರನೇ ಚೆನ್ನಾಗಿರೋದು. ಮುಹೂರ್ತ ಕಾರ್ಯಗಳು ಮಾಡೋಕ್ಕೆ ಆಮೇಲೆ ಸಮಯವಿಲ್ಲ. ಅಂದರೆ ಕೃತಿಕಾ ನಕ್ಷತ್ರ ಮುಗಿದ ನಂತರ ಸಂಜೆ 4:08 ಮೇಲೆ ಶುಭವಾಗಿಲ್ಲ. ನಕ್ಷತ್ರ, ವಾರ, ತಿಥಿ ಇದೆಲ್ಲ ಕೂಡಿ ಅಶುಭ ಯೋಗವನ್ನು ಕೊಡುತ್ತದೆ. ಆದ್ದರಿಂದಾಗಿ ಶುಭವಲ್ಲ ಅಂತ ತಿಳ್ಕೋಬೋದು. ಇದರಲ್ಲಿ ಗಮನ ಕೊಡಿ. ನಂತರ ಇವತ್ತಿನ ವಿಶೇಷಗಳು ಅಂದರೆ ಸೂರ್ಯೋದಯ ಅಂತ ಫಸ್ಟ್ ನೋಡೋಣ. 6 ಗಂಟೆ 27 ನಿಮಿಷಕ್ಕೆ ಸೂರ್ಯ ಉದಯ, 6:30ಕ್ಕೆ ಸೂರ್ಯ ಅಸ್ತಮನ. ನಕ್ಷತ್ರ ಪಾದಗಳನ್ನ ನೋಡೋಣ. 6 ಗಂಟೆ 27 ನಿಮಿಷದಿಂದ ಸಂಜೆವರೆಗೂ ನಕ್ಷತ್ರ ಕೃತಿಕಾ ಇದೆ ಅಂತ ಹೇಳಿದ್ವಿ. ಇದರಲ್ಲಿ 2 ಪಾದ ಬರುತ್ತದೆ. 6:27ರಿಂದ 10:16 ಬೆಳಗ್ಗೆ ಅಲ್ಲಿಯವರೆಗೂ ಕೃತಿಕಾ ನಕ್ಷತ್ರ ಮೂರನೇ ಪಾದ ವೃಷಭ ರಾಶಿ. 10:16ರ ನಂತರ ಸಂಜೆ 4:08ವರೆಗೂ ಕೃತಿಕಾ ನಕ್ಷತ್ರ ನಾಲ್ಕನೇ ಪಾದ, ಇದು ವೃಷಭ ರಾಶಿನೇ. ಆದರೂ ಇಷ್ಟಕ್ಕೆ ಕೃತಿಕಾ ನಕ್ಷತ್ರ ಮುಗೀತದೆ. ಅಲ್ಲಿಂದ ರಾತ್ರಿ 10 ಗಂಟೆ 3 ನಿಮಿಷದವರೆಗೂ ರೋಹಿಣಿ ನಕ್ಷತ್ರ ಒಂದನೇ ಪಾದ. ರಾತ್ರಿ 10:03ರಿಂದ ಬೆಳಗಿನ ಜಾವ 4 ಗಂಟೆ 1 ನಿಮಿಷದವರೆಗೂ ರೋಹಿಣಿ 2. ಆ ನಂತರ ಫುಲ್ ಡೇ ರೋಹಿಣಿ ನಕ್ಷತ್ರ ಮೂರನೇ ಪಾದವಿದೆ. ಅಂದರೆ ನಾಳೆಯವರೆಗೂ ರೋಹಿಣಿ ನಕ್ಷತ್ರ ಮೂರನೇ ಪಾದ. ನಾಳೆ ಅಂತಂದರೆ 16ನೇ ತಾರೀಕು ಶನಿವಾರ. ನಾಳೆ ದಿನ ರೋಹಿಣಿ ನಕ್ಷತ್ರ ಖಂಡಿತವಾಗಿ ಅಮೃತವು ಸಂಪತ್ತನ್ನು ಕೊಡುತ್ತದೆ. ಶನಿವಾರವಾದರೂ ದೋಷವಿಲ್ಲ. ಆದ್ದರಿಂದ ಕೆಲವು ಕಾರ್ಯಗಳನ್ನ ಮಾಡ್ಬೋದು. ಆದರೆ ಮುಹೂರ್ತ ಕಾರ್ಯಗಳನ್ನ ಮಾಡೋದಿಲ್ಲ, ಮಿಕ್ಕಿದ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಯಾಕೆಂತಂದರೆ ಸಪ್ತಮಿ ಕೂಡಿ ರೋಹಿಣಿ ನಕ್ಷತ್ರವು ಕೂಡಿರೋದರಿಂದ ನಾಳೆ ಶುಭವಾಗಿದೆ. ಇದು ಸಂಜೆಯವರೆಗೂ. ಮತ್ತು ಇವತ್ತಿನ ವಿಶೇಷಕ್ಕೆ ಬರೋಣ. ಇವತ್ತು ಇಷ್ಟೆಲ್ಲ ನೋಡಿದ್ವಿ. 100% ಕೆಟ್ಟೋದಕ್ಕೆ ನೋಡೋಣ. 100% ಕೆಟ್ಟೋದಲ್ಲಿ ಏನೂ ಪ್ರಾರಂಭ ಮಾಡಬಾರದು. ಇವತ್ತು ಚಂದ್ರಾಷ್ಟಮ ತುಲಾರಾಶಿಗೆ, ಅದರಲ್ಲಿ ಬರುವ ನಕ್ಷತ್ರಗಳು ಒಟ್ಟು 3. ಚಿತ್ತಾ ನಕ್ಷತ್ರ 3 ಮತ್ತು 4ನೇ ಪಾದ, ಸ್ವಾತಿ ನಕ್ಷತ್ರದ ಒಟ್ಟು 4 ಪಾದಗಳು, ವಿಶಾಖ ನಕ್ಷತ್ರದ 1, 2, 3 ಪಾದಗಳಿಗೆ ದೋಷ. ಇದು ಬೆಳಗ್ಗೆ 6:27ರಿಂದ ಸ್ಟಾರ್ಟ್ ಆದರೆ ಇವತ್ತು ದಿನಪೂರ್ತಿ ಹಾಗೆ ಇರುತ್ತದೆ. 8:52ರಿಂದ 9:40ವರೆಗೂ ದುರ್ಮುಹೂರ್ತ. ಇದು ಜನರಲ್ ಆಗಿ ಎಲ್ಲರಿಗೂ.
10:58 AM 12:28 PM ವರೆಗೂ ರಾಹುಕಾಲ. ಮಧ್ಯಾಹ್ನ 2 ಗಂಟೆ 9 ನಿಮಿಷದಿಂದ ಸಂಜೆ 4:08ವರೆಗೂ ಮೃತ್ಯು. ಮಧ್ಯಾಹ್ನ 3:29ರಿಂದ ಸಂಜೆ 5 ಗಂಟೆವರೆಗೂ ಯಮಕಂಡ ಕಾಲ. ರಾತ್ರಿ ಅಂದರೆ ಲೇಟ್ ನೈಟ್ 3:27ರಿಂದ ಬೆಳಗಿನ ಜಾವ 4:57ವರೆಗೂ ವಿಷಕಟಿಕಾ ಕಾಲ. ಆಮೇಲೇನೂ ಕೂಡ ಅಂದರೆ 4 ಗಂಟೆ 57 ನಿಮಿಷ ಅದಾದ ನಂತರವೂ ಬೆಳಗ್ಗೆವರೆಗೂ ಮೃತ್ಯು ಪಂಚಕವಿದೆ. ಇದೆಲ್ಲ ದೋಷವಿರುವ 100% ದೋಷವಿರುವ ದಿನಗಳು ಸಮಯ ಮತ್ತು 100% ಶುಭವಾಗಿರುವಂಥ ಸಮಯಗಳು. ಕೆಟ್ಟ ಸಮಯದಲ್ಲೂ ಕೂಡ, ಕೆಟ್ಟ ದಿನದಲ್ಲೂ ಕೂಡ ಒಳ್ಳೆಯ ಸಮಯಗಳು ಬರುತ್ತದೆ, ಅದನ್ನು ಕೊಡುತ್ತಿದ್ದೀವಿ. 6:27ರಿಂದ 8:50, 9:42ರಿಂದ 10:56, 12:30ರಿಂದ ಮಧ್ಯಾಹ್ನ 2 ಗಂಟೆ 7 ನಿಮಿಷ, ಸಂಜೆ 5 ಗಂಟೆ 2 ನಿಮಿಷದಿಂದ ರಾತ್ರಿ 3:25ವರೆಗೂ ಇದೆಲ್ಲ ಶುಭ ಸಮಯಗಳು. ಇದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಫಸ್ಟು ನಾವು ಹೇಳಿದಂತೆ ಒಂದು ನಕ್ಷತ್ರ ಇರುವವರೆಗೂ ಶುಭವಾಗಿರುತ್ತೆ ಅಂದರೆ ಆ ಸಮಯದವರೆಗೂ ಯಾವುದಾದ್ರು ಕಾರ್ಯಗಳನ್ನು ಮಾಡ್ಬೋದು. ಸಂಜೆ 4 ಗಂಟೆ 8 ನಿಮಿಷದವರೆಗೆ ಇರೋದರಿಂದ ಆ ಸಮಯ ಉತ್ತಮ. ಇದರಲ್ಲಿ ತಾರಾಬಲ ಮತ್ತು ಚಂದ್ರಬಲವನ್ನು ನೋಡೋಣ. ಅವರವರ ಜನ್ಮ ನಕ್ಷತ್ರಕ್ಕೆ ಹೇಗಿರುತ್ತೆ ಅಂತ ನೋಡುವಂಥದ್ದೇ ಈ ವಿಷಯಗಳು. ಅದರಲ್ಲಿ ನೋಡಿದ್ರೆ ಖಂಡಿತವಾಗಿಯೂ ಶುಭ ಅಶುಭ ಅನ್ನುವ ವಿಷಯಗಳಲ್ಲಿ ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ರಾಶಿಗೂ ಸ್ವಲ್ಪ ವ್ಯತ್ಯಾಸಗಳಿರುತ್ತದೆ. ಅದನ್ನು ನಾವು ಈಗ ನೋಡ್ಕೊಳ್ತೀವಿ. ಉದಾಹರಣೆ ನೋಡೋಣ. ಇವತ್ತಿನ ವಿಶೇಷವಾಗಿ ಅಶ್ವಿನಿ ನಕ್ಷತ್ರ ಮೇಷರಾಶಿಗೆ ಹೇಗಿರುತ್ತೆ ಅಂತ ನೋಡ್ತೀವಿ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಸಂಜೆಯವರೆಗೂ ಅಂದರೆ 4 ಗಂಟೆ 8 ನಿಮಿಷದವರೆಗೂ ವಿಪತ್ತಿದೆ, ಎಚ್ಚರ. ಆನಂತರ ಕ್ಷೇಮವು, ಆದರೆ ಧನಹಾನಿಯೂ ಇದೆ. ಹಣಕಾಸಿನ ವಿಷಯ ಕೂಡ ಇವತ್ತು ಎಚ್ಚರವಾಗಿರಬೇಕಾಗ್ತದೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಸಂಪತ್ತಿದೆ, ಅದೇ ಸಮಯದಲ್ಲಿ ಧನಹಾನಿ ಕೂಡ ಬರುತ್ತದೆ. ದುಡ್ಡನ್ನು ಭದ್ರವಾಗಿಟ್ಕೊಳ್ಳಿ. ವ್ಯವಹಾರ ಮಾಡೋಕ್ಕೆ ಇವತ್ತು ಶುಭ ದಿನವಲ್ಲ ಅಂದರೆ ನಿಮಗೆ ಖಂಡಿತವಾಗಿಯೂ. ಆ ನಂತರ ಸಂಜೆಯ ಮೇಲೆ ಇನ್ನೂ ಸಮಯ ಅಶುಭವಾಗಿದೆ, ಹುಷಾರಾಗಿರಬೇಕು. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ, ಜನ್ಮತಾರೆಯು ಧನಹಾನಿಯು ಕೂಡಿ ಬರುತ್ತದೆ. ಬೆಳಗ್ಗೆ ದೇವರಲ್ಲಿ ಪೂಜೆ ಮಾಡಿಕೊಳ್ಳಿ, ಸಂಜೆ ಪರವಾಗಿಲ್ಲ. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಜನ್ಮತಾರೆ ಶರೀರ ಸುಖ, ಆದರೂ ಸಂಜೆಯ ಮೇಲೇನೆ ಶುಭವಾಗಿರೋದು ನಿಮಗೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ, ಪರಮಮಿತ್ರ ಧಾರೆಯು ಶರೀರ ಸುಖವು ಸಂಜೆಯವರೆಗೂ ಚೆನ್ನಾಗಿರುತ್ತದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ನಿಮಗೆ ಮಿತ್ರಧಾರೆಯು ಶರೀರ ಸುಖವು ಬರೋದರಿಂದ ಸಂಜೆಯವರೆಗೂ ಉತ್ತಮ ಸಮಯ. ಆಮೇಲೇನೂ ಚೆನ್ನಾಗಿರುತ್ತದೆ, ಆದರೂ ಜನರಲ್ ಆಗಿ ಸರಿ ಇರಲ್ಲ ಅಷ್ಟೇ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಮಿತ್ರಧಾರೆಯು ಧನ ವ್ಯಯವೂ ಇದೆ, ವ್ಯಯನ ಕಂಟ್ರೋಲ್ ಮಾಡಿಕೊಳ್ಳಿ. ಇವತ್ತು ದಿನಪೂರ್ತಿ ಚೆನ್ನಾಗಿರುತ್ತದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಸಂಜೆ 4:08 ಮೇಲೇ ಶುಭವಾಗಿರೋದು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಅನುಕೂಲ, ವ್ಯಯ ಇದು ಎರಡು ಕೂಡಿ ಬಂದಿದೆ, ಇದು ಸಂಜೆಯವರೆಗೂ. ಆ ನಂತರ ಇನ್ನೂ ದೋಷವಿದೆ, ಎಚ್ಚರ. ಪುನರ್ವಸು ನಕ್ಷತ್ರ, ಇದರಲ್ಲಿ ಮಿಥುನ ರಾಶಿ ಕಟಕ ರಾಶಿ ಅಂತ ಎರಡು ಇರುತ್ತದೆ. ಆದ್ದರಿಂದಾಗಿ ಮಿಥುನ ರಾಶಿಗೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಶುಭ ಅಂತಂದರು. ಅದೇ ಸಮಯದಲ್ಲಿ ಕರ್ಕಾಟಕ ರಾಶಿಗೆ ತಗೊಂಡ್ರೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಶುಭವಾಗಿದೆ, ಕೆಲಸ ಕಾರ್ಯಗಳು ಕೂಡ ಅಭಿವೃದ್ಧಿ ಇರುತ್ತದೆ. ಆದರೂ ಸ್ವಲ್ಪ ಎಚ್ಚರವಾಗಿರಬೇಕು ಹಣಕಾಸು ವಿಷಯದಲ್ಲಿ ಮಾತ್ರ. ನಂತರ ನೋಡುವಂಥದ್ದು ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಪ್ರತ್ಯೇಕ ತಾರೆ, ಅಂದರೆ ನಮ್ಮ ಪರವಾಗಿ ಕಾರ್ಯಗಳು ಮಾಡೋದಕ್ಕೆ ಅನುಕೂಲವಾಗಿಲ್ಲ. ಇದು ಸಂಜೆಯ ಮೇಲೆ ಶುಭವಾಗಿರುತ್ತದೆ. ಆದ್ದರಿಂದ ಸಂಜೆಯ ಮೇಲೆ ನಡೆಯುವ ಸಮಯ ಅನುಕೂಲಕರವಾಗಿರುತ್ತದೆ. ನಂತರ ನೋಡುವಂಥದ್ದು ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ. ಇದರಲ್ಲಿ ವಿಶೇಷವಾಗಿ ನಾವು ನೋಡಬೇಕು ಅಂತಂದರೆ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ ಕ್ಷೇಮವೂ ಇಷ್ಟಾರ್ಥ ಸಿದ್ಧಿಯೂ ಉಂಟು. ಇದು ಸಂಜೆಯವರೆಗೂ ಮಾತ್ರ. ಮಕಾ ನಕ್ಷತ್ರ ಸಿಂಹರಾಶಿ, ಸಂಜೆ ಮೇಲೇನೆ ಶುಭಕರವಾಗಿರೋದು, ಕೆಲಸ ಕಾರ್ಯ ಅಭಿವೃದ್ಧಿ, ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು. ಪುಬ್ಬ ನಕ್ಷತ್ರ ಸಿಂಹರಾಶಿ ಸಂಜೆಯವರೆಗೂ ಶುಭವಾಗಿದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಜನ್ಮತಾರೆ, ಆದರೂ ಕೆಲಸ ಕಾರ್ಯ ಎಲ್ಲ ಅಭಿವೃದ್ಧಿ. ಹಂಗಾಗಿ ಇವತ್ತು ದಿನಪೂರ್ತಿ ಚೆನ್ನಾಗಿರುತ್ತದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ 2, 3, 4ನೇ ಪಾದಗಳು ಸಂಜೆಯ ಮೇಲೆ ಶುಭಕರವಾಗಿದೆ. ಸಂಪತ್ತು ಅಂದರೆ ಹಣಕಾಸಿನ ಅಭಿವೃದ್ಧಿ, ಸ್ವಲ್ಪ ಕಾರ್ಯದಲ್ಲಿ ಅಡೆತಡೆ ಉಂಟು, ದೇವರಲ್ಲಿ ಪ್ರಾರ್ಥನೆ ಇರಲಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಪರಮಮಿತ್ರ ತಾರೆಯಾಗಿ ಅಲ್ಪ ಸ್ವಲ್ಪ ಕಾರ್ಯ ತಡೆ ಅಷ್ಟೇ, ಆದರೂ ಶುಭಕರವಾಗಿದೆ ಸಂಜೆಯವರೆಗೂ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಮಿತ್ರಧಾರೆ, ಪರಮ ಮಿತ್ರಧಾರೆ ಅಂತ ಇವತ್ತು ದಿನಪೂರ್ತಿ ಚೆನ್ನಾಗಿರುತ್ತದೆ. ಚಿತ್ತಾ ನಕ್ಷತ್ರ ತುಲಾರಾಶಿ ಮಿತ್ರಧಾರೆ ಇದೆ, ಪರಮ ಮಿತ್ರಧಾರೆ ಅಂತ ದಿನಪೂರ್ತಿ ಚೆನ್ನಾಗಿದ್ದರು ಊಟ ತಿಂಡಿ ಮೇಂಟೈನ್ ಮಾಡಿಕೊಳ್ಳಿ, ಸ್ವಲ್ಪ ಆರೋಗ್ಯ ಕೊರತೆಗಳು ಬರುತ್ತದೆ. ಸ್ವಾತಿ ನಕ್ಷತ್ರ ತುಲಾರಾಶಿ ಸಂಜೆಯ ಮೇಲೆ ಶುಭಕರವಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ ಅನುಕೂಲವು, ಅದೇ ಸಮಯದಲ್ಲಿ ರೋಗವೃದ್ಧಿಯೂ ಇವತ್ತಿರುತ್ತದೆ, ಅದರಲ್ಲೂ ಸಂಜೆಯವರೆಗೂ. ಸಂಜೆಯ ಮೇಲೆ ಸಮಯ ಖಂಡಿತವಾಗಿ ಶುಭವಾಗಿ ಇಲ್ಲ, ನೋಡಿಕೊಂಡು ಕಾರ್ಯಗಳನ್ನ ಮಾಡಿ. ವಿಶಾಖ ನಕ್ಷತ್ರ, ವಿಶಾಖ ನಕ್ಷತ್ರದಲ್ಲಿ ತುಲಾರಾಶಿ ವೃಶ್ಚಿಕ ರಾಶಿ ಎರಡು ಇರುತ್ತದೆ. ತುಲಾರಾಶಿಯವರಿಗೆ ಅನುಕೂಲವು ರೋಗವೃದ್ಧಿ ಅಂತ ಸಾಯಂಕಾಲವರೆಗೂ.
ಆದರೆ ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ 4ನೇ ಪಾದದವರೆಗೆ ಸಾಧಕ ತಾರೆಯು ಸುಖವೂ ಇದೆ ಸಂಜೆಯವರೆಗೂ. ಆ ನಂತರ ಅಷ್ಟೊಂದು ಹೇಳಿಕೊಳ್ಳುವಷ್ಟಿಲ್ಲ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಪ್ರತ್ಯೇಕ ತಾರೆ ಅಂತಂದರೆ ಅನುಕೂಲವಿಲ್ಲದ ಸಮಯವಿದು ಸಂಜೆಯವರೆಗೂ. ಆಮೇಲೆ ಶುಭಕರವಾಗಿದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಕ್ಷೇಮವು ಕೆಲಸ ಕಾರ್ಯಗಳ ಅಭಿವೃದ್ಧಿಯು ಸಂಜೆಯವರೆಗೂ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ 4 ಗಂಟೆ 8 ನಿಮಿಷ ಸಂಜೆಯ ಮೇಲೆ ಕ್ಷೇಮವು ಶತ್ರು ನಾಶವೂ ಉಂಟು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಸಂಪತ್ತಿದೆ, ಶತ್ರುನಾಶವಿದೆ ಸಂಜೆಯವರೆಗೂ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಸಂಜೆಯ ಮೇಲೆ ಚೆನ್ನಾಗಿರುತ್ತೆ, ಸಂಪತ್ತು ಶತ್ರುನಾಶವೂ ಇದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಸಂಪತ್ತಿದೆ, ಕಾರ್ಯವಿಘ್ನಗಳು ಸ್ವಲ್ಪ ಕೂಡಿದೆ, ಇದೆಲ್ಲ ಸಂಜೆಯ ಮೇಲೆ. ಅಲ್ಲಿಯವರೆಗೂ 50% ಚೆನ್ನಾಗಿರೋದು. ಶ್ರವಣ ನಕ್ಷತ್ರ ಮಕರ ರಾಶಿ ಪರಮಮಿತ್ರ ತಾರೆಯು ಸ್ವಲ್ಪ ಕಾರ್ಯವಿಘ್ನವು ಸಂಜೆಯವರೆಗಿದೆ, ಆಮೇಲೆ ಅಷ್ಟು ಹೇಳಿಕೊಳ್ಳುವಂತೆ ಇಲ್ಲ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಮಿತ್ರ ಪರಮಮಿತ್ರ ತಾರೆ ಅಂತ ದಿನಾಪೂರ್ತಿ ಚೆನ್ನಾಗಿರುತ್ತದೆ, ಅಲ್ಪ ಸ್ವಲ್ಪ ವಿಘ್ನಗಳಿರುತ್ತದೆ, ವಿನಾಯಕನ್ನು ಪೂಜೆ ಮಾಡಿಕೊಳ್ಳಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಮಿತ್ರಧಾರೆಯು ಪರಮಮಿತ್ರಧಾರೆಯು ದಿನಾಪೂರ್ತಿ ಚೆನ್ನಾಗಿರುತ್ತದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಟರೆ ಬೇರೆ ದೋಷಗಳಿಲ್ಲ. ಶತಭಿಷ ನಕ್ಷತ್ರ ಕುಂಭರಾಶಿ ವೃಷಭ ರಾಶಿ, ಇದರಲ್ಲಿ ವಿಶೇಷವಾಗಿ ಕೃತಿಕಾ ನಕ್ಷತ್ರ ವೃಷಭ ರಾಶಿ ಬಂದಿರುವಂಥ ಈ ದಿನ ಸಂಜೆಯವರೆಗೂ ಟೆನ್ಷನ್ ಇದೆ, ಅಷ್ಟು ಹೇಳಿಕೊಳ್ಳುವಷ್ಟಿಲ್ಲ. ಆ ನಂತರ ಶುಭಕರವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಅನುಕೂಲ, ರೋಗ ಭಯವೆಲ್ಲ ಸಂಜೆಯವರೆಗೂ ಉಂಟು. ಆದರೂ ಅನುಕೂಲಕ್ಕೂ ತೊಂದರೆ ಇಲ್ಲ ಸಂಜೆಯವರೆಗೂ ಮಾತ್ರ. ಆಮೇಲೆ ಸಮಯ ಉತ್ತಮವಾಗಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಅನುಕೂಲವಿದೆ, ಲಾಭವೂ ಕೂಡಿ ಬರುತ್ತದೆ, ಇದೆಲ್ಲ ಸಂಜೆಯವರೆಗೂ. ಆನಂತರ ಶುಭವಾಗಿಲ್ಲ ಸಂಜೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಜೆಯ ಮೇಲೇನೆ ಚೆನ್ನಾಗಿರೋದು ನಿಮಗೆ. ಆದರೂ ಜನರಲ್ ಆಗಿ ಸಮಯ ಉತ್ತಮವಾಗಿಲ್ಲ, ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ರೇವತಿ ನಕ್ಷತ್ರ ಮೀನರಾಶಿ ಸಂಜೆಯವರೆಗೂ ಅನುಕೂಲಕರವಾಗಿ ಆರೋಗ್ಯದಲ್ಲಿ ಚೇತರಿಸ್ಕೊಳ್ತೀರಾ, ಲಾಭವು ಕೂಡಿ ಬರುತ್ತದೆ. ಆನಂತರ ಸಂಜೆಯ ಮೇಲೆ ಶುಭಕರವಾಗಿಲ್ಲ.